ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ? ಒಂದಿಷ್ಟು ದಿನಗಳಿಂದ ಮಾಧ್ಯಮದಲ್ಲಿ ಹೆಸರು ಕೇಳಿಬರುತ್ತಿರುವುದು DK ಸುರೇಶ್, ಐಶ್ವರ್ಯ ಗೌಡ, ನಟ ಧರ್ಮೇಂದ್ರ. ಐಶ್ವರ್ಯ ಗೌಡನ ಗೋಲ್ಡ್ ಕೇಸ್ ವಂಚನೆ ಕುರಿತು ಮಾಹಿತಿ ನೀಡುತ್ತಾ ಹೋಗುತ್ತೇನೆ. ಒಬ್ಬ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ್ದು ಐಶ್ವರ್ಯ ಗೌಡ. ದುಡ್ಡಿನ ಆಸೆಯಿಂದ ಹಳ್ಳಿಯಿಂದ ನಗರಕ್ಕೆ ಬಂದಿದ್ದು ಈ ಐಶ್ವರ್ಯ ಗೌಡ. ಒಂದು ಒಳ್ಳೆ ಬಟ್ಟೆ, ಗನ್ಮ್ಯಾನ್, ಕಾರ್ ಇದ್ದರೆ ಸಾಕು ಲೈಫ್ ಸ್ಟೈಲ್ಗಾಗಿ ಜನಕ್ಕೆ ಯಾಮಾರಿಸಿದ್ದು ಐಶ್ವರ್ಯ ಗೌಡ. ಸಾಕಷ್ಟು ಜನಕ್ಕೆ ಯಾಮಾರಿಸಿ ಕೋಟಿಗಟ್ಟಲೆ ದುಡ್ಡನ್ನು ಮಾಡಿದ್ದಾರೆ. ಐಶ್ವರ್ಯ ಗೌಡ ಮೂಲತಃ ಮಂಡ್ಯ ಭಾಗದವರು. ಆದರೆ ಬೆಂಗಳೂರಿನಿಂದ ಬಹಳ ಉತ್ತಮವಾದ ಒಂದು ಬದುಕು ಕಟ್ಟಿಕೊಂಡಿದ್ದಾರೆ. ಐಶ್ವರ್ಯ ವಿದ್ಯಾಭ್ಯಾಸನಲ್ಲಿ ಪಿ ಯು ಸಿ ಮುಗಿಸಿ ಡಿಗ್ರಿ ಡ್ರಾಪ್ಔಟ್ ಮಾಡಿ ನಂತರ ಟ್ರಾನ್ಸ್ಪೋರ್ಟ್ ಕೆಲಸಕ್ಕೆ ಸೇರಿದ್ದು, ಅದ ನಂತರ ಚೀಟಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದು. ಮೊದಲು ಜನಕ್ಕೆ ಸರಿಯಾಗಿ ಎಲ್ಲ ಅಮೌಂಟನ್ನು ಕೊಡ್ತಿದ್ರಂತೆ. ನಂತರ ಈ ಚೀಟಿಯಲ್ಲೂ ಕೂಡ ಮೋಸ ಮಾಡಿದ್ದು ಕಂಡು ಬಂದಿದೆ. ನಂತರ ಬೆಂಗಳೂರಿಗೆ ಬಂದು ಆರ್ ಆರ್ ನಗರದಲ್ಲಿ ಒಂದು ಮನೆ ಮಾಡಿಕೊಳ್ಳುತ್ತಾರೆ. ಜನರ ಮುಂದೆ ಇನ್ಫ್ಲೂಯೆನ್ಸ್ಡ್ ಶ್ರೀಮಂತ ಕುಟುಂಬದವರು ಎಂದು ಕಾಣಿಸಿಕೊಳ್ಳಲು ಕಾಸ್ಮೆಟಿಕ್ ಸರ್ಜರಿ ಕೂಡ ಮಾಡಿಸಿಕೊಳ್ಳುತ್ತಾರೆ. ನಂತರ ಒಳ್ಳೆ ಒಳ್ಳೆ ಐಷಾರಾಮಿ ಕಾರ್ನಲ್ಲಿ ಹೋರಾಡುವುದು, ಬಾಡಿಗಾರ್ಡ್ಸ್, ಗನ್ಮ್ಯಾನ್ಸ್ ಎಲ್ಲರ ಜೊತೆ ಹೋರಾಡುತ್ತಾ ಕಾಣಿಸಿಕೊಳ್ಳುತ್ತಾರೆ ಐಶ್ವರ್ಯ ಗೌಡ. ರಾಜಕಾರಣಿ, ಉದ್ಯಮಿಗಳ ಕಾರ್ಯಕ್ರಮಕ್ಕೆ ಗನ್ಮ್ಯಾನ್ಸ್ ಜೊತೆಗೆ ಭೇಟಿ ನೀಡುವುದು, ಪರಿಚಯ ಮಾಡಿಸಿಕೊಳ್ಳುವುದು, ಫೋಟೋ ತೆಗೆದುಕೊಳ್ಳುವುದು ಮತ್ತು ಅವರಿಗೆ ಗಿಫ್ಟ್ಗಳನ್ನು ನೀಡುವುದು ಹಾಗೂ ಅವರ ಹೆಸರು ಬಳಸಿಕೊಂಡು ಮೋಸ ಮಾಡುವುದು. ಅದಾದ ನಂತರ ಇನ್ನೊಂದು ರೀತಿಯಾಗಿ ಸಾಕಷ್ಟು ಜನಕ್ಕೆ ಸೆಲೆಬ್ರಿಟಿ ಅಂತಾನೆ ನಂಬಿಸಿ ಬಿಟ್ಟಿದ್ದು ಈ ಐಶ್ವರ್ಯ ಗೌಡ. ಲಿಟಿಗೇಷನ್ಸ್ ಪ್ರಾಪರ್ಟಿಯಿಂದನೂ ಕೂಡ ಸೆಟಲ್ಮೆಂಟ್ ದುಡ್ಡು ಮಾಡುವುದು. ರಾಜಕಾರಣಿಗಳ ಜೊತೆಯಲ್ಲಿ ತೆಗೆದುಕೊಂಡಿರುವ ಫೋಟೋನಿಂದ ಜನಕ್ಕೆ ಮತ್ತೊಂದು ರೀತಿಯಾಗಿ ಯಾಮಾರಿಸಿದ್ದು ಈ ಐಶ್ವರ್ಯ ಗೌಡ. DK ಸುರೇಶ್ ಅವರ ತಂಗಿ ಎಂದು ಕೂಡ ಹೆಸರು ಬಳಸಿಕೊಂಡಿದ್ದಾರೆ. ನಟ ಧರ್ಮೇಂದ್ರ ಹೆಸರಲ್ಲಿ ಧರ್ಮ ಇದ್ದರೂ ಕೂಡ ಕೆಲಸ ಮಾಡಿದ್ದು ಅಧರ್ಮದ ರೀತಿಯಲ್ಲಿ. ಧರ್ಮ ಅವರನ್ನು ಇಟ್ಟುಕೊಂಡು DK ಸುರೇಶ್ ಆಗಿ ಮಾತನಾಡಿಸುವುದು ಮತ್ತು ನಂಬಿಕೆ ಗಳಿಸುವುದು. ನಂತರ ವಿವಿಧ ಜನರು ಚಿನ್ನದ ವಂಚಿಕೆ ಕುರಿತು ದೂರು ನೀಡಿದ್ದಾರೆ. ಕೋಟಿಗಳಷ್ಟು ದುಡ್ಡು ಮಾಡಿದ್ದಾರೆ. ಪ್ರಕರಣ ಹೊರಬಂದಿದ್ದು ವಾರಾಹಿ ಜುವೆಲ್ಲರ್ಸ್ ಓನರ್ ವನಿತಾ ಏತಾಲ್ರಿಂದ. DK ಸುರೇಶ್ ತಂಗಿ ಅಂತ ಪರಿಚಯವಾಗಿ ಹಂತ ಹಂತವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನಾಲ್ಕು ಕೆ ಜಿ ಚಿನ್ನ ವಂಚಿಸಲಾಗಿದೆ. ಹಣ ಕೇಳಿದಾಗ DK ಸುರೇಶ್ ಎಂದು ಧರ್ಮದಿಂದ ಕಾಲ್ ಮಾಡಿಸುವುದು ಮತ್ತು ದಿನಾಂಕ ತಳ್ಳುವುದು ಕಂಡು ಬಂದಿದೆ. ಸದ್ಯ ಗಂಡ ಹರೀಶ್ ಹಾಗೂ ಐಶ್ವರ್ಯ ಗೌಡ ಇಬ್ಬರೂ ಕೂಡ ಅರೆಸ್ಟ್ ಆಗಿದ್ದಾರೆ. ನಟ ಧರ್ಮೇಂದ್ರ ಎಸ್ಕೇಪ್ ಆಗಿದ್ದಾರೆ. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಇನ್ನು ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೇ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.